ಈ ತರ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಎಲ್ಲೋಯ್ತಾ? ನೀ ಹಚ್ಚೋದು ಯಾವತ್ತು ಇದೇ ತರ ನೋಡು, ಯಾವ್ದು ನೆಟ್ಟಿಗಿಲ್ಲ.
ಎಂತದು ಇಲ್ಲ.
ಅಣ್ಣ ಕೇಳಿದೆ ಅಂತ ಹೇಳಿ. ಬಾಯ್ ಮಾಮ. ಓಕೆ. ಎಲ್ಲ ಕಡೆ Kartika pooje ಆಲ್ಮೋಸ್ಟ್ ಇವತ್ತೇ ಮಾಡ್ತಿದ್ದಾರೆ ಅನ್ಸುತ್ತೆ. ಎಲ್ಲ ಕಡೆ ಮನೆ ಕಬ್ಬು ಒಯ್ತಿದ್ದಾರೆ. ನಮ್ಮ ಮನೇಲೂ ಕೂಡ ಇವತ್ತೇ ಕಾರ್ತಿಕ. ಚಲೋ ಆಯ್ತು ಮರೆ, ನಮ್ಮ ಕಾಲದಲ್ಲೆಲ್ಲ ಇದೆಲ್ಲ ಇನ್ವೆಂಟ್ ಆಗಿರ್ಲಿಲ್ಲ.
ಇದು ನೋಡ, ಇದು ಕುಟ್ಕಿ ಸೈಜ್ ನೋಡ, ಇದು ನನ್ನ ಬೆಟ್ಟಕ್ಕಿಂತ ಸಣ್ಣ, ನಂದೇ ಬೆಟ್ಟ ಸಣ್ಣ ಅಂತಾರೆ ಮಾರ, ಅದಕ್ಕಿಂತ ಸಣ್ಣ ಐತಿ.
ಈ ಕಾರ್ತಿಕ ಪೂಜೆಗೆ ಸ್ಪೆಷಲಿ ಕಬ್ಬಿನ ಮಂಟಪವನ್ನ ಮಾಡಿ ಪೂಜೆಯನ್ನ ಮಾಡ್ತಾರೆ ಪ್ರತಿ ಮನೆಯಲ್ಲೂ. ಸೊ ನೋಡ್ಬೋದು ಎಲ್ಲ ಕಡೆ ಹೂವಿನ ಮಾರಾಟ ಜೋರಾಗಿದೆ. ಸೊ ಈ ಕಾರ್ತಿಕ ಅನ್ಕೊಳ್ಳೆ ನೆನಪಾಗೋದೇನು ಅಂತ ಹೇಳ್ತಿದ್ನಲ್ಲ, ಅದು ನೆಲ್ಲಿಕಾಯಿ. ಹೆಂಗೆ ಅದು? 50? ಸುಮಾರು ಕಾಯಿ ಇರೋದಿಲ್ವಾ? 50 ರೂಪಾಯಿ ಅಂತ ಇಷ್ಟಕ್ಕೆ.
ಏನ್ರಿ ಹಬ್ಬ ಮಾಡೋದು, ನೇಮ್ ಮಾಡೋದು, ಅವ್ರು ಎಷ್ಟು ಕೊಟ್ರೆ ಕಮ್ಮಿನ.
ಎಲ್ಲಿ ಮನೆ?
ಎಷ್ಟು ಮಾಡಿದ್ ಕಮ್ಮಿನ.
ಪ್ರಾಪರ್ ಎಲ್ಲಿಂದ ಬಂದದ್ದು?
ನಮ್ದು ಅಕ್ಕಿಯದು.
ಅಕ್ಕಿಯಾಲೂರಿಂದ. ಊಟ ಗೀಟ ಮಾಡಿದ್ರಿಲ್ಲ?
ಏನಿಲ್ಲ, 150 200 ತಗೊಳ ಅಂತಾರೆ, ಹೊಟ್ಟೆನ ತುಂಬೊಂದು.
ಒಂದು ನೆಲ್ಲಿಕಾಯಿ ಸಿಗ್ಬೋದಾ? Thanks ಅಣ್ಣ. ಈ ಹಬ್ಬ ಅನ್ಕೊಳ್ಳ ನೆನಪಾಗೋದು ಈ ನೆಲ್ಲಿಕಾಯಿ. ಚಿಕ್ಕವರಿದ್ದಾಗಿಂದ ಈ ನೆಲ್ಲಿಕಾಯಿ ಒಟ್ಟು ಮಾಡೋದೇ ಒಂದು ಟಾಸ್ಕ್ ಆಗಿತ್ತು. ಕಾರ್ತಿಕ ಪೂಜೆಗೆ ಬೇಕಾಗಿರುವಂಥ ಸುಮಾರು ಐಟಮ್ಗಳನ್ನು ಆಲ್ರೆಡಿ ತಂದಿಟ್ಟಾಗಿದೆ. ಸೊ ಇವಾಗ ಮಂಟಪ ಕಟ್ಟೋದು ಬಾಕಿ ಇದೆ. ಸೊ ಮಂಟಪ ಕಟ್ಟಬೇಕು, ಪೂಜೆ ತಯಾರಿ ಮಾಡಬೇಕು, ಸುಮಾರು ಕೆಲಸ ಇದೆ ಮಾಡೋದು. ಸ್ವಲ್ಪ ಯಾಮಾರಿದ್ರೆ ಮಜಣ ತಂದೂರಿ ತಂದೂರಿ ಆಗೋಗ್ತಿದ್ವಿ. ಇದೆಲ್ಲ ಪೇಂಟ್ ಹೊಡೆದಾಯ್ತು. ಈ ಕಾರ್ನರ್ ಒಂದು ಹೊಡಿಲಿಕ್ಕೆ ಒಂದು ಸಾಹಸನೇ ಮಾಡಬೇಕಾಗಿದೆ ಈಗ.
ಉಲ್ಟ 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 ಹೊಡಿ.
ಸೊ ನೀವೇನಾದರೂ ಒಂದು ದೊಡ್ಡ ಬಿಲ್ಡಿಂಗ್ನ ಈ ತುದಿಯಲ್ಲಿ ನಿಂತಿದ್ರೆ ಈ ಥರದ ಒಂದು ಎಕ್ವಿಪ್ಮೆಂಟ್ನ ಯೂಸ್ ಮಾಡ್ಕೋಬೋದು. ಮೇಕಿಂಗ್ ಒಂದು ಪೈಪ್ ಅಲ್ಲಿ ಒಂದು ಬ್ರಷ್ ಹಾಕಿ ಈ ಥರ ಒಂದು ಟೇಪ್ ಹೊಡೆದ್ಬಿಟ್ರೆ ಯಾವ ಕಾರ್ನರಲ್ಲಿ ಬೇಕಾದರೂ ನನ್ನ ಹೊಡಿಬೋದು. ಮನೆ ಕಟ್ಸುವಾಗ ನಾವು ಈಸಿಯಾಗಿ ಹೇಳ್ಬಿಡ್ತೀವಿ, ನಮ್ಗೆ ಈ ಥರ ಕಲರ್ ಕಾಂಬಿನೇಷನ್ ಬೇಕು, ಲೈಟಿಂಗ್ಸ್ ಅನ್ನೋದು ಈ ಥರ ಬೇಕು, ಇಂಟೀರಿಯರ್ಸ್ ಅನ್ನೋದು ನಂಗೆ ಆ ಥರ ಬೇಕು, ಈ ಥರ ಬೇಕು. ನಮ್ಮದೇ ಒಂದು ಕಲ್ಪನೆಗಳನ್ನು ಅವ್ರ ಎದುರುಗಡೆ ಇಡ್ತೀವಿ. ಬಟ್ ಅವರು ತಮ್ಮ ಜೀವದ ಹಂಗು ತೋರಿದು ನಮ್ಮ ಕಲ್ಪನೆಗಳನ್ನು ರಿಯಾಲಿಟಿಗೆ ತರ್ತಾರೆ. ಅದರಲ್ಲಿ ಪೇಂಟರ್ಸ್ ಆಗಿರ್ಬೋದು, ಮೇಸ್ತ್ರಿಗಳಾಗಿರ್ಬೋದು, ಪ್ಲಂಬರ್ಸ್, ಎಲೆಕ್ಟ್ರಿಷಿಯನ್ಸ್, ಇಂಟೀರಿಯರ್ ಡಿಸೈನರ್ಸ್, ಅವರು ತಮ್ಮ ಜೀವದ ಹಂಗು ತೋರಿದು ಶ್ರಮಪಟ್ಟು ನಮ್ಮ ಕಲ್ಪನೆಗಳಿಗೆ ಜೀವ ತುಂಬ್ತಾರೆ.
ಶಿವನು
ಮೇಲೆ ನೋಡಿರುವ ಜನರು ಮಾಡೋ ಕಾಯಕವಾರ ತಿಳಿಯೋ.
ಆಲ್ಮೋಸ್ಟ್ ಇವತ್ತೇ ಅಲ್ಲ ಎಲ್ಲ ಕಡೆ ಕಾರ್ತಿಕ. ನಮ್ಮ ಮನೇಲೂ ಇವತ್ತೇ ಕಾರ್ತಿಕ, ಪಕ್ಕದ ಮನೇಲೂ ಇವತ್ತೇ ಕಾರ್ತಿಕ, ಅಲ್ಲೂ ಇವತ್ತೇ ಕಾರ್ತಿಕ, ಇಲ್ಲೂ ಇವತ್ತೇ ಕಾರ್ತಿಕ. ಆ ಹಾಡು ಚೇಂಜ್ ಮಾಡೆ, ಮಳೆ ಬಾನಾಗತ್ತದಲ್ಲ ಹಾಡೋದು. ಮೊದಲೇ ಮಳೆಗಾಲ ಮುಗೀತಿಲ್ಲ ಅಂತ ಟೆನ್ಷನು, ಅದರಲ್ಲಿ ಬಾ ಮಳೆ ಬಾ.
ನೀನ್ ಈ ತರ ಏನಾದ್ರು ಆಡ್ಬಿಟ್ರೆ ಮಳೆ ಬರೋದಿರ್ಲಿ, ಇದ್ದಿದ್ ನೀರು ಬತ್ತೋಯ್ತವೆ.
ಇವತ್ತು ಏಕಾದಶಿಯ ಶುಭ ದಿನ. ತಾಯಿ ತುಳಸಿ ದೇವಿಯ ವಿವಾಹ ಕೂಡ ಇದೆ. ಹಾಗಾಗಿ ನಮ್ಮಲ್ಲಿರುವ ಸರ್ವಶಕ್ತಿಯಾಗಿರುವಂಥ ನಾಗಚೌಡೇಶ್ವರಿ ಕೂಡ ವಿಶೇಷವಾದ ಪೂಜೆಯೊಂದಿಗೆ ಬೆಳ್ಳಿ ಕವಚ ಅರ್ಪಣೆ ಮಾಡಿರ್ತೇವೆ. ನಮ್ಮೆಲ್ಲ ಕುಟುಂಬದವರು ಸೇರಿ ಆ ದೇವಿಯ ಸೇವೆಯಲ್ಲಿ ಇವತ್ತು ತೊಡಸ್ಕೊಂಡಿದ್ದೇವೆ. ಹಾಗೆ ಭಗವತಿ ಸರ್ವರಿಗೂ ಶುಭವನ್ನುಂಟು ಮಾಡಲಿ ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವಂತು. ತುಳಸಿ ಮದುವೆ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತೇನು ಸ್ಪೆಷಲು?
ತುಳಸಿಯನ್ನ ಲಕ್ಷ್ಮೀ ದೇವಿಯ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮಿ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿಯ ದೇವತೆ. ಮನೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸುವುದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಬರುತ್ತದೆ, ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ವಿಷ್ಣು ಎಲ್ಲ ದೇವರುಗಳ ಪರಮದೇವರು. ಹೀಗಾಗಿ ತುಳಸಿ ವಿವಾಹದ ದಿನದಂದು ಇಬ್ಬರನ್ನು ಪೂಜಿಸುವುದರಿಂದ ಶಾಶ್ವತ ಪುಣ್ಯ ಬರುತ್ತದೆ ಎಂಬ ನಂಬಿಕೆ ಇದೆ.
ಗಣೇಶ ಚತುರ್ಥಿ ಹಬ್ಬದ ದಿನ ನೀವು ಡಿಜೆ ತರೋದನ್ನ ನೋಡಿರ್ತೀರ, ಆದರೆ ನಮ್ಮ ಕಡೆ ಕಾರ್ತಿಕಕ್ಕೂ ಡಿಜೆ ತರ್ತಾ ಇದೀವಿ. ಅದು ಹೇಗಿದೆ ಗೊತ್ತಾ?
ಖುಷಿನೇ ಅರ್ಧ ಓಡ್ ಬರ್ತೇನೆ ನಾನು.
ಈಗ ಸಮೀಕ್ಷಾ ಒಂದು ಹಾಡು ಹೇಳ್ತಾಳೆ. ನಮ್ಮ ಮನೇಲಿ ಕಾರ್ತಿಕೋತ್ಸವಕ್ಕೆ ಬಂದ ಮುಖ್ಯ ಅತಿಥಿಗಳು. ಕಾರ್ತಿಕ ಮಾಸ ಬಂದ್ಕೊಳ್ಳೆ ನಮ್ಮ ಕಡೆ ಶ್ರೀ ಮಾರಿಕಾಂಬ ದೇವರ ಕಾರ್ತಿಕೋತ್ಸವ ಆಗಿರ್ಬೋದು, ನೀಲೇಕಣಿ ತೇರ ಆಗಿರ್ಬೋದು, ಜನ ಸಾಗರವೇ ಹರಿದು ಬರುತ್ತೆ. ಎಲ್ಲರೂ ವೇಟಿಂಗ್ ಶ್ರೀ ಮಾರಿಕಾಂಬ ದೇವರ ಕಾರ್ತಿಕೋತ್ಸವಕ್ಕೆ. ನೆಕ್ಸ್ಟ್ ಡೇ ನನ್ನ ಫ್ರೆಂಡ್ ಮನೇಲಿ ಕೂಡ Kartika pooje ಇತ್ತು. ಪೂಜೆ ಮುಗಿಸಿ ಪಟಾಕಿ ಹೊಡೆಯೋಕೆ ಬಂದಾಗ ಡಿಜೆ ಮಿನಿ ಡ್ರೋನಲ್ಲಿ
ಬೇಗ ಬೇಗ ಒಳಗೋಗ್ರಿ.
ಯಾರು ಯಾವ ರೀತಿ ನೆಲಚಕ್ರ ಬರ್ತುಂಟಲ್ಲ, ಇಲ್ಲ ಎಂತ ಐತಂತ ಇದ್ರಲ್ಲಿ ವಿಸಿಲಿಂಗ್ ಸಿಟಿ ಹೊಡಿತದೆ.
ಅದ್ರ ಮೇಲೆ ಪ್ಲಾಸ್ಟಿಕ್ ಇತ್ತು, ಪ್ಲಾಸ್ಟಿಕ್ ಇದ್ದಾಗ ಇವನು ಶೂ ಹಿಡ್ಕೊಂಡೈತಿ ನೋಡಿ. ಎಡಿಡಾಸ್ ಎಡಿಡಾಸ್ ಬಾಡ್ಗೈ.
ಇದು ಟೋಟಲ್ ಕಿಟ್ ಇದೆ.
ಹಾ, ಫುಲ್ ಕಿಟ್ ಇದು ನೋಡಿ, ಇದು ಕಿಟ್ ಅಂತ ಇದೆ. ಬೆಂಗಳೂರು ಇಟ್ಕೊಂಡು ಹಂಗೆ
ಪ್ಯಾಕ್ ಒಂದ್ ಬೆಂಕಿಲಿ ಹಾಕ್ಬಿಡ್ಬೇಕಲ್ಲ. ಈ ಹಬ್ಬಗಳೆಲ್ಲ ಬಂದಾಗ ನಾನು ಸುಮಾರು ಜನರ ಬಾಯಲ್ಲಿ ಕೇಳಿದ್ದೀನಿ, ಮೊದಲಿನ ಥರ ಕ್ರೇಜ್ ಇಲ್ಲ, ಮೊದಲಿನ ಥರ ಹಬ್ಬ ಈಗ ಆಚರಣೆ ಮಾಡಲ್ಲ ಅಂತ ಅವ್ರವರಿಗೆ ಮೂಡ್ ಆಫ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಆ್ಯಕ್ಚುಲಿ ಹಬ್ಬ ಆಚರಣೆ ಮಾಡೋದು ಬಿಡೋದು ಎಲ್ಲ ನಮ್ಮ ಹತ್ರನೇ ಇರುತ್ತೆ. ಸೊ ನಾವು ಹೇಗೆ ಅದನ್ನು ತಗೊಂಡು ಹೇಗೆ ಖುಷಿ ಸಂತೋಷದಿಂದ ಎಲ್ಲರ ಜೊತೆ ಆಚರಣೆ ಮಾಡ್ತೀವಿ, ನಮ್ಮ ಮೈಂಡ್ಸೆಟ್ ಹೇಗಿರುತ್ತೆ ಹಾಗೆ ನಾವು ಹಬ್ಬಗಳನ್ನು ಆಚರಣೆ ಮಾಡ್ತೀವಿ.
ನಿಜದ ಅಂಕ ನೀಡಿರುವ ತಿಳಿಯೋ.